OM SHANTI. ಇಂದಿನ ಮುರಳಿಯ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾಪ್ತ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಪಿತಾಶ್ರೀಜಿಯವರ ಪುಣ್ಯ ಸ್ಮೃತಿ ದಿನದ ಮೇಲೆ ಪ್ರಾಪ್ ಕ್ಲಾಸಿನಲ್ಲಿ ನುಡಿಸುವುದಕ್ಕಾಗಿ ಬಾಪ್ದಾದರವರ ಮಧುರ ಅಮೂಲ್ಯ ಮಹಾವಾಕ್ಯ. ಒನ್ ಓಂ ಶಾಂತಿ. ಆತ್ಮಿಕ ತಂದೆ ಈಗ ನೀವು ಮಕ್ಕಳಿಂದ ಆತ್ಮಿಕ ವಾರ್ತಾಲಾಪ ಮಾಡುತ್ತಿದ್ದಾರೆ, ಶಿಕ್ಷಣ ಕೊಡುತ್ತಿದ್ದಾರೆ. ಟೀಚರ್ನ ಕರ್ತವ್ಯವಾಗಿದೆ ಶಿಕ್ಷಣ ಕೊಡುವುದು ಮತ್ತು ಗುರುವಿನ ಕರ್ತವ್ಯವಾಗಿದೆ ಗುರಿಯನ್ನು ತಿಳಿಸುವುದು. ಗುರಿಯಾಗಿದೆ ಮುಕ್ತಿ, ಜೀವನ್ಮುಕ್ತಿ. ಮುಕ್ತಿಗಾಗಿ ನೆನಪಿನ ಯಾತ್ರೆ ಬಹಳ ಅವಶ್ಯವಾಗಿದೆ ಮತ್ತು ಜೀವನ್ಮುಕ್ತಿಗಾಗಿ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುವುದು ಅವಶ್ಯವಾಗಿದೆ. ಈಗ ಎಂಬತ್ನಾಲ್ಕರ ಚಕ್ರ ಪೂರ್ಣವಾಗುತ್ತದೆ. ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ತಮ್ಮ ಜೊತೆ ಇಂಥ ಇಂಥ ಮಾತುಗಳನ್ನು ನೀಡುವುದರಿಂದ ದೊಡ್ಡ ಖುಷಿ ಬರುತ್ತದೆ ಮತ್ತು ಅನ್ಯರಿಗೂ ಖುಷಿಯಲ್ಲಿ ತೆಗೆದುಕೊಂಡು ಬರುವಿರಿ. ಅನ್ಯರಿಗೂ ದಾರಿ ತೋರಿಸುವಂತಹ ದಯ ತೋರಿಸಬೇಕಾಗಿದೆ. ತಮೋಪ್ರಧಾನರಿಂದ ಸತೋಪ್ರಧಾನರಾಗುವ ದಾರಿ ಬಾಪ್ದಾದರವರು ನೀವು ಮಕ್ಕಳಿಗೆ ಪುಣ್ಯ ಮತ್ತು ಪಾಪದ ಗುಹ್ಯ ಗತಿಯನ್ನು ತಿಳಿಸಿದ್ದಾರೆ. ಪುಣ್ಯ ಏನಾಗಿದೆ ಮತ್ತು ಪಾಪ ಏನಾಗಿದೆ, ಎಲ್ಲದಕ್ಕಿಂತ ದೊಡ್ಡ ಪುಣ್ಯವಾಗಿದೆ ತಂದೆಯನ್ನು ನೆನಪು ಮಾಡುವುದು ಮತ್ತು ಅನ್ಯರಿಗೂ ನೆನಪು ತರಿಸುವುದು, ಸೆಂಟರ್ ತೆರೆಯುವುದು, ತನು ಮನ ಧನ ಅನ್ಯರ ಸೇವೆಯಲ್ಲಿ ತೊಡಗಿಸಿ ಇದು ಪುಣ್ಯವಾಗಿದೆ. ಸಂಘದೋಷದಲ್ಲಿ ಬಂದು ವ್ಯರ್ಥ ಚಿಂತನೆ ಪರಚಿಂತನೆಯಲ್ಲಿ ತಮ್ಮ ಸಮಯ ವ್ಯರ್ಥ ಮಾಡುವುದು ಇದು ಸಹ ಪಾಪವಾಗಿದೆ. ಒಂದು ವೇಳೆ ಯಾವುದೇ ಪುಣ್ಯ ಮಾಡುತ್ತಾ ಮಾಡುತ್ತಾ ಪಾಪವನ್ನು ಮಾಡಿದರೆ ಸಂಪಾದನೆಯು ಎಲ್ಲವೂ ಸಮಾಪ್ತಿಯಾಗುವುದು. ಏನೆಲ್ಲ ಪುಣ್ಯ ಮಾಡಿದರೆ ಅದೆಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ, ಜಮಾ ಆಗುವುದರ ಬದಲಾಗಿ ಬಿಡುತ್ತದೆ. ಪಾಪದ ಕರ್ಮದ ಶಿಕ್ಷೆಯು ಜ್ಞಾನಿತ್ವ ಆತ್ಮ ಮಕ್ಕಳಿಗೆ ಒಂದು ನೂರು ಪಟ್ಟಾಗಿ, ಏಕೆಂದರೆ ಸದ್ಗುರುವಿನ ನಿಂದಕರಾಗಿ ಬಿಡುತ್ತಾರೆ. ಇದಕ್ಕಾಗಿ ತಕ್ಷಣ ತಂದೆ ತಕ್ಷಣ ಕೊಡುತ್ತಾರೆ. ಮಧುರ ಮಕ್ಕಳೇ, ಎಂದೂ ಪಾಪ ಕರ್ಮ ಮಾಡಬಾರ್ದು. ವಿಕಾರಗಳ ಪೆಟ್ಟು ತಿನ್ನುವುದರಿಂದ ರಕ್ಷಿಸಿಕೊಳ್ಳಿರಿ. ತಂದೆಗೆ ಮಕ್ಕಳ ಮೇಲೆ ಪ್ರೀತಿ ಇದೆ, ಅದಕ್ಕೆ ದಯೆ ಬರುತ್ತದೆ. ತಂದೆ ಅನುಭವ ತಿಳಿಸುತ್ತಾರೆ. ಯಾವಾಗ ಏಕಾಂತದಲ್ಲಿ ಕುಳಿತಾಗ ಮೊದಲು ಅನನ್ಯ ಮಕ್ಕಳು ನೆನಪು ಮಾಡುತ್ತಾರೆ. ಏಕಾಂತದಲ್ಲಿ ಕುಳಿತಾಗ ಮೊದಲು ಅನನ್ಯ ಮಕ್ಕಳು ನೆನಪು ಬರುತ್ತಾರೆ. ವಿದೇಶದಲ್ಲಿ ಇರಿ ಅಥವಾ ಎಲ್ಲೇ ಇರಿ, ಯಾವುದೇ ಒಳ್ಳೆಯ ಸರ್ವಿಸ್ ಮಾಡುವಂಥ ಮಕ್ಕಳು ಶರೀರ ಬಿಟ್ಟರೆಂದರೆ ಅವರ ಆತ್ಮರನ್ನು ನೆನಪು ಮಾಡಿ ಸರ್ಚ್ ಲೈಟ್ ಕೊಡುತ್ತಾರೆ. ಇದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಇಲ್ಲಿ ಎರಡು ದೀಪಗಳಿವೆ, ಎರಡು ದೀಪಗಳು ಒಟ್ಟಿಗೆ ಇವೆ. ಇವರಿಬ್ಬರು ಶಕ್ತಿಶಾಲಿ ಲೈಟ್ ಆಗಿದ್ದಾರೆ. ಬೆಳಗ್ಗೆಯ ಸಮಯ ಒಳ್ಳೆಯದಾಗಿದೆ. ಸ್ನಾನ ಮಾಡಿ ಏಕಾಂತದಲ್ಲಿ ಹೋಗಬೇಕಾಗಿದೆ. ಒಳಗಡೆ ಖುಷಿ ಬಹಳಷ್ಟು ಇರಬೇಕು.
ಬೇಹದ್ದಿನ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ಮತ್ತು ತಮ್ಮ ಮನೆಯನ್ನು ನೆನಪು ಮಾಡಿ. ಮಕ್ಕಳೇ, ಈ ನೆನಪಿನ ಯಾತ್ರೆಯನ್ನು ಎಂದೂ ಮರೆಯಬೇಡಿ. ನೆನಪಿನಿಂದಲೇ ನೀವು ಪಾವನರಾಗುವಿರಿ. ಪಾವನರಾಗದೆ ನೀವು ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಜ್ಞಾನ ಮತ್ತು ಯೋಗ ಮುಖ್ಯವಾಗಿದೆ. ತಂದೆಯ ಹತ್ತಿರ ಇದೇ ಬಹಳ ದೊಡ್ಡ ಖಜಾನೆಯಾಗಿದೆ. ಇದನ್ನೇ ಮಕ್ಕಳಿಗೆ ಕೊಡುತ್ತಾರೆ. ಇದರಲ್ಲಿ ಯೋಗದ ಬಹಳ ದೊಡ್ಡ ವಿಷಯವಾಗಿದೆ. ಮಕ್ಕಳು ಒಳ್ಳೆಯ ರೀತಿ ನೆನಪು ಮಾಡಿದರೆ ತಂದೆಯು ನೆನಪಿನಿಂದ ನೆನಪು ಸಿಗುವುದು. ನೆನಪಿನಿಂದ ಮಕ್ಕಳು ತಂದೆಯನ್ನು ಸೆಳೆಯುತ್ತಾರೆ. ಹಿಂದೆ ಬರುವವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಆದರೆ ಆಧಾರವು ನೆನಪಾಗಿದೆ. ಅವರು ಪ್ರಯತ್ನ ಪಡುತ್ತಾರೆ. ಹೇಳಲಾಗುತ್ತದೆ, ಬಾಬಾ ದಯಮಾಡಿ ಕೃಪೆ ಮಾಡಿ. ಇದರಲ್ಲೇ ಮುಖ್ಯವಾಗಿ ನೆನಪು ಬೇಕಾಗಿದೆ. ನೆನಪಿನಿಂದಲೇ ಕರೆಂಟ್ ಸಿಗುತ್ತಿರುತ್ತದೆ. ಇದರಿಂದ ಆತ್ಮ ಆರೋಗ್ಯಶಾಲಿಯಾಗುತ್ತದೆ, ಸಂಪನ್ನವಾಗುತ್ತದೆ. ಯಾವುದೇ ಸಮಯ ತಂದೆಗೆ ಯಾವುದೇ ಮಗುವಿಗೆ ಕರೆಂಟ್ ಕೊಡಬೇಕೆಂದರೆ ನಿದ್ರೆ ಓಡಿ ಹೋಗುವುದು. ಇಂಥ ಮಗುವಿಗೆ ಶಕ್ತಿ ಕೊಡಬೇಕು ಎನ್ನುವ ಚಿಂತೆ ಇರುತ್ತದೆ. ನೀವು ತಿಳಿದುಕೊಂಡು ಶಕ್ತಿ ಸಿಗುವುದರಿಂದ ಆಯುಸ್ಸು ಹೆಚ್ಚಾಗುತ್ತದೆ, ಸದಾ ಆರೋಗ್ಯವಂತರಾಗುತ್ತಾರೆ. ಅನ್ಯರಿಗೆ ಶಕ್ತಿ ಕೊಡಬೇಕೆಂದರೆ ರಾತ್ರಿಯ ಸಹ ಎದ್ದೇಳಿ ಮಕ್ಕಳಿಗೆ ತಿಳಿಸಿದ್ದಾರೆ. ಮಕ್ಕಳೇ, ಬೆಳಗ್ಗೆ ಎದ್ದು ಎಷ್ಟು ತಂದೆಯ ನೆನಪು ಮಾಡುವರೋ ಅಷ್ಟು ಆಕರ್ಷಿತವಾಗುವುದು. ತಂದೆಯು ಸರ್ಚ್ ಲೈಟ್ ಕೊಡುತ್ತಾರೆ. ಆತ್ಮವನ್ನು ನೆನಪು ಮಾಡುವುದು ಅರ್ಥಾತ್ ಸರ್ಚ್ ಲೈಟ್ ಕೊಡುವುದು. ಇದನ್ನು ಕೃಪೆ ಎಂದು ಹೇಳಿ, ಆಶೀರ್ವಾದವೆಂದು ಹೇಳಿ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಇದು ಅನಾದಿ ಮಾಡಿ ಮಾಡಲ್ಪಟ್ಟಿರುವ ಡ್ರಾಮಾ ಆಗಿದೆ. ಇದು ಸೋಲು ಗೆಲುವಿನ ಆಟವಾಗಿದೆ. ಏನಾಗುವುದೋ ಅದು ಸರಿಯಾಗಿದೆ. ರಚಯಿತನಿಗೆ ಡ್ರಾಮಾ ಅವಶ್ಯ ಇಷ್ಟವಾಗುತ್ತದೆ ಅಲ್ವೇ? ಅಂದಾಗ ರಚಯಿತನ ಮಕ್ಕಳಿಗೂ ಇಷ್ಟವಾಗುತ್ತದೆ. ಈ ಡ್ರಾಮಾದಲ್ಲಿ ತಂದೆ ಒಂದೇ ಬಾರಿ ಮಕ್ಕಳ ಹತ್ತಿರ ಮಕ್ಕಳ ಸೇವೆಯನ್ನು ಮಾಡಲು ಹೃದಯದಿಂದ ಪ್ರೇಮದಿಂದ ಮಾಡಲು ಬರುತ್ತಾರೆ. ತಂದೆಗಂತೂ ಎಲ್ಲ ಮಕ್ಕಳು ಪ್ರಿಯರಾಗಿದ್ದಾರೆ. ನೀವು ತಿಳಿದುಕೊಂಡಿದ್ದೀರಾ? ಸತ್ಯಯುಗದಲ್ಲಿಯೂ ಎಲ್ಲರೂ ಒಬ್ಬರನ್ನೊಬ್ಬರು ಬಹಳ ಪ್ರೀತಿ ಮಾಡುತ್ತಾರೆ. ಪ್ರಾಣಿಗಳಲ್ಲಿಯೂ ಪ್ರೀತಿ ಇರುತ್ತದೆ. ಪರಸ್ಪರ ಪ್ರೀತಿ ಇಲ್ಲದೆ ಇರುವಂತಹ ಯಾವುದೇ ಪ್ರಾಣಿಗಳಿಲ್ಲ. ನೀವು ಮಕ್ಕಳು ಇಲ್ಲಿ ಬಹಳ ಪ್ರೀತಿ ಮಾಡುತ್ತಾರೆ. ಇಲ್ಲಿ ಆಗುವಿರೆಂದರೆ ಆ ಸಂಸ್ಕಾರ ಅವಿನಾಶಿಯಾಗಿ ಬಿಡೋದು. ತಂದೆ ಹೇಳುತ್ತಾರೆ, ಕಲ್ಪದ ಮೊದಲಿನ ಹಾಗೆ ಪುನಃ ಪ್ರಿಯರನ್ನಾಗಿ ಮಾಡಲು ಬಂದಿದ್ದೇನೆ. ಎಂದಾದರೂ ಯಾವುದೇ ಮಕ್ಕಳ ಕ್ರೋಧದ ಶಬ್ದ ಕೇಳಿಬದಾಗ ತಂದೆಯು ಶಿಕ್ಷಣ ಕೊಡುತ್ತಾರೆ. ಎಂದಾದರೂ ಯಾವುದೇ ಮಕ್ಕಳ ಕ್ರೋಧದ ಶಬ್ದ ಕೇಳಿದಾಗ ತಂದೆಯು ಶಿಕ್ಷಣ ಕೊಡುತ್ತಾರೆ. ಮಕ್ಕಳೇ, ಕ್ರೋಧ ಮಾಡುವುದು ಸರಿಯಲ್ಲ. ಇದರಿಂದ ನೀವು ಸಹ ದುಃಖಿಯಾಗುವಿರಿ, ಅನ್ಯರಿಗೂ ದುಃಖಿಯನ್ನಾಗಿ ಮಾಡುತ್ತಾರೆ. ತಂದೆಯು ಸದಾಕಾಲದ ಸುಖ ಕೊಡುವಂಥವರಾಗಿದ್ದಾರೆ. ಅಂದಾಗ ಮಕ್ಕಳು ಸಹ ತಂದೆಯ ಸಮಾನರಾಗಬೇಕಾಗಿದೆ. ಒಬ್ಬರನ್ನೊಬ್ಬರು ಎಂದೂ ದುಃಖವನ್ನು ಕೊಡಬಾರದು. ಬಹಳ ಬಹಳ ಪ್ರಿಯರಾಗಬೇಕಾಗಿದೆ. ಪ್ರಿಯ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಿದರೆ ತಮ್ಮ ಕಲ್ಯಾಣ, ಅನ್ಯರ ಕಲ್ಯಾಣ ಆಗಬೇಕು.
ಈಗ ವಿಶ್ವದ ಮಾಲೀಕ ನಿಮ್ಮ ಹತ್ತಿರ ಅತಿಥಿಯಾಗಿ ಬಂದಿದ್ದಾರೆ. ನೀವು ಮಕ್ಕಳ ಸಹಯೋಗದಿಂದಲೇ ವಿಶ್ವದ ಕಲ್ಯಾಣವಾಗಬೇಕಾಗಿದೆ. ಹೇಗೆ ನೀವು ಆತ್ಮಿಕ ಮಕ್ಕಳಿಗೆ ತಂದೆ ಅತೀ ಪ್ರಿಯವೆನಿಸುತ್ತಾರೆ, ಹಾಗೆಯೇ ತಂದೆಗೆ ನೀವು ಆತ್ಮಿಕ ಮಕ್ಕಳು ಬಹಳ ಪ್ರಿಯವಾಗಿದ್ದೀರಿ. ಏಕೆಂದರೆ ನೀವೇ ಶ್ರೀಮತದ ಮೇಲೆ ಇಡೀ ವಿಶ್ವದ ಕಲ್ಯಾಣ ಮಾಡುವಂಥವರಾಗಿದ್ದೀರಿ. ಈಗ ನೀವು ಇಲ್ಲಿ ಈಶ್ವರೀಯ ಪರಿವಾರದಲ್ಲಿ ಕುಳಿತಿದ್ದೀರಿ. ತಂದೆಯು ಸಮ್ಮುಖದಲ್ಲಿ ಕುಳಿತಿದ್ದಾರೆ. ನಿಮ್ಮಿಂದಲೇ ತಿನ್ನುತ್ತೇವೆ, ನಿಮ್ಮ ಜೊತೆ ಕುಳಿತುಕೊಳ್ಳುತ್ತೇವೆ. ನೀವು ತಿಳಿದುಕೊಂಡಿದ್ದೀರಿ. ಶಿವಬಾಬಾರವರು ಇವರಲ್ಲಿ ಬಂದು ಹೇಳುತ್ತಾರೆ, ಮಧುರ ಮಕ್ಕಳೇ, ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ನನ್ನೊಬ್ಬನನ್ನು ನೆನಪು ಮಾಡಿ. ಇದು ಅಂತಿಮ ಜನ್ಮವಾಗಿದೆ, ಇದು ಹಳೆಯ ಜನ್ಮವಾಗಿದೆ. ಹಳೆಯ ದೇಹ ಸಮಾಪ್ತಿಯಾಗಿ ಬಿಡುತ್ತದೆ. ನೀವು ಸತ್ತರೆ ಇಡೀ ಪ್ರಪಂಚವು ಸತ್ತಂತೆ ಎಂಬ ಹೇಳಿಕೆ ಇದೆ. ಪುರುಷಾರ್ಥಕ್ಕಾಗಿ ಸ್ವಲ್ಪವೇ ಸಂಗಮದ ಸಮಯವಿದೆ. ಮಕ್ಕಳು ಕೇಳುತ್ತಾರೆ, ಬಾಬಾ, ಈ ವಿದ್ಯೆಯು ಎಲ್ಲಿಯವರೆಗೆ ನಡೆಯುತ್ತದೆ? ಎಲ್ಲಿಯವರೆಗೆ ದೈವಿ ರಾಜಧಾನಿ ಸ್ಥಾಪನೆಯಾಗುವುದಿಲ್ಲ ಅಲ್ಲಿಯವರೆಗೆ ತಿಳಿಸುತ್ತಿರುತ್ತಾರೆ. ನಂತರ ಹೊಸ ಪ್ರಪಂಚದಲ್ಲಿ ವರ್ಗೀಕರಣವಾಗುವುದು. ಬಾಬಾ ಎಷ್ಟು ನಿರಹಂಕಾರಿಯಾಗಿ ನೀವು ಮಕ್ಕಳ ಸೇವೆಯನ್ನು ಮಾಡುತ್ತಿದ್ದಾರೆ. ನೀವು ಮಕ್ಕಳು ಸಹ ಇಷ್ಟು ಸೇವೆಯನ್ನು ಮಾಡಬೇಕಾಗಿದೆ. ಶ್ರೀಮತದ ಮೇಲೆ ನಡೆಯಬೇಕು. ಎಲ್ಲಿ ತಮ್ಮ ಮತ ಕಾಣಿಸುವುದು ಆಗ ಅದೃಷ್ಟಕ್ಕೆ ಗೆರೆ ಹಾಕಿಕೊಳ್ಳುವರು. ನೀವು ಬ್ರಾಹ್ಮಣರು ಈಶ್ವರಿ ಸಂತಾನರಾಗಿದ್ದೀರಿ. ಬ್ರಾಹ್ಮಣರ ಮಕ್ಕಳು ಸಹೋದರ ಸಹೋದರಾಗಿದ್ದೀರಿ. ಈಶ್ವರಿ ಮೊಮ್ಮಕ್ಕಳಾಗಿದ್ದೀರಿ. ಅವರಿಂದ ಆಸ್ತಿ ತೆಗೆದುಕೊಳ್ಳುತ್ತಿದ್ದೀರಿ. ಎಷ್ಟು ಪುರುಷಾರ್ಥ ಮಾಡುವಿರಿ ಅಷ್ಟು ಪದವಿ ಪಡೆಯುವರು. ಇದರಲ್ಲಿ ಸಾಕ್ಷಿಯಾಗಿರುವ ಬಹಳ ಅಭ್ಯಾಸ ಬೇಕು. ತಂದೆಯ ಮೊದಲನೇ ಆದೇಶವಾಗಿದೆ ಅಶರೀರ ಭವ, ದೇಹಿ ಅಭಿಮಾನಿ ಭವ. ತಮ್ಮನ್ನು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿ ಆಗಲೇ ಯಾವ ತುಕ್ಕು ಇದೆ ಅದು ಬಿಟ್ಟು ಹೋಗುವುದು. ಸತ್ಯ ಚಿನ್ನವಾಗಿ ಬಿಡುವರಿ. ನೀವು ಮಕ್ಕಳು ಅಧಿಕಾರದಿಂದ ಹೇಳಬಹುದು, ಬಾಬಾ, ಓ ಮಧುರ ಬಾಬಾ, ನೀವು ನನ್ನ ತನ್ನವರನ್ನಾಗಿ ಮಾಡಿಕೊಂಡು ಎಲ್ಲವನ್ನು ಆಸ್ತಿಯಲ್ಲಿ ಕೊಟ್ಟಿದ್ದಾರೆ. ಈ ಆಸ್ತಿಯನ್ನು ಯಾರು ಕಿತ್ತುಕೊಳ್ಳಲು ಸಾಧ್ಯವಿಲ್ಲ. ಅಷ್ಟು ನೀವು ಮಕ್ಕಳಿಗೆ ನಶೆ ಇರಬೇಕು. ನೀವೇ ಎಲ್ಲರಿಗೂ ಮುಕ್ತಿ, ಜೀವನ್ ಮುಕ್ತಿಯ ದಾರಿ ತೋರಿಸುವಂತಹ ಲೈಟ್ ಹೌಸ್ ಆಗಿದ್ದೀರಿ. ಎದ್ದೇಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆಯುತ್ತಾ, ತಿರುಗಾಡುತ್ತಾ ನೀವು ಲೈಟ್ ಹೌಸ್ ಆಗಿರಿ. ತಂದೆಯು ಹೇಳುತ್ತಾರೆ, ಮಕ್ಕಳೇ, ಈಗ ಸಮಯ ಬಹಳ ಕಡಿಮೆ ಇದೆ, ಗಾಯನವೂ ಇದೆ. ಒಂದು ಗಳಿಗೆ, ಅರ್ಧ ಗಳಿಗೆ ಎಷ್ಟು ಆಗುತ್ತದೆಯೋ ಒಬ್ಬ ತಂದೆಯ ನೆನಪು ಮಾಡಲು ತೊಡಗಿ ಮತ್ತು ಚಾರ್ಟನ್ನು ಹೆಚ್ಚಿಸ್ತಾ ಇರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಅದೃಷ್ಟ ಮತ್ತು ಪ್ರಿಯ ಜ್ಞಾನ ನಕ್ಷತ್ರಗಳಿಗೆ ಮಾತಾಪೀತ ಬಾಪ್ತದರ ಹೃದಯದಿಂದ ಪ್ರೇಮದಿಂದ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ.
हम रूहानी बच्चों की रूहानी बाप दादा को याद प्यार और गुड मॉर्निंग और नमस्ते नमस्ते नमस्ते। शुक्रिया बाबा शुक्रिया, ವಹಾ ಬಾಬಾ ವಹಾ. ಅವ್ಯಕ್ತ ಮಹಾವಾಕ್ಯ, ನಿರಂತರ ಯೋಗಿಯಾಗಿರಿ. ಹೇಗೆ ಒಂದು ಸೆಕೆಂಡ್ನಲ್ಲಿ ಸ್ವಿಚ್ ಆನ್ ಮತ್ತು ಆಫ್ ಮಾಡಲಾಗುತ್ತದೆ, ಹಾಗೇ ಒಂದು ಸೆಕೆಂಡ್ನಲ್ಲಿ ಶರೀರದ ಆಧಾರ ತೆಗೆದುಕೊಳ್ಳಿ ಮತ್ತು ಮತ್ತೊಂದು ಸೆಕೆಂಡ್ನಲ್ಲಿ ಶರೀರದಿಂದ ದೂರ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ. ಈಗಾಗ ಶರೀರದಲ್ಲಿ ಬನ್ನಿ, ನಂತರ ಈಗೀಗ ಅಶರೀರಿಯಾಗಿ ಬಿಡಿ. ಇದರ ಅಭ್ಯಾಸ ಮಾಡಬೇಕಾಗಿದೆ. ಇದಕ್ಕೆ ಕರ್ಮಾತೀತ ಅವಸ್ಥೆ ಎಂದು ಹೇಳಲಾಗುತ್ತದೆ. ಹೇಗೆ ಯಾವುದೇ ವಸ್ತ್ರ ಧಾರಣೆ ಮಾಡಿ ಅಥವಾ ಮಾಡದೇ ಇರಲಿ ತಮ್ಮ ಕೈಯಲ್ಲಿದೆ. ಅವಶ್ಯಕತೆ ಇದೆ ಎಂದರೆ ಧಾರಣೆ ಮಾಡಿ, ಅವಶ್ಯಕತೆ ಇಲ್ಲವೆಂದರೆ ತೆಗೆದು ಬಿಟ್ಟೆವು. ಇಂಥ ಅನುಭವ ಈ ಶರೀರರೂಪಿ ವಸ್ತ್ರವನ್ನು ಧಾರಣೆ ಮಾಡುವುದು ಮತ್ತು ತೆಗೆಯುವುದರಲ್ಲಿ ಇರಲಿ. ಕರ್ಮ ಮಾಡುತ್ತಾ ಇಂಥ ಅನುಭವ ಮಾಡಬೇಕು. ಹೇಗೆ ಯಾವುದೇ ವಸ್ತ್ರವನ್ನು ಧಾರಣೆ ಮಾಡುತ್ತಿದ್ದೇವೆ, ಕಾರ್ಯ ಪೂರ್ಣವಾಯಿತು ಮತ್ತು ವಸ್ತ್ರದಿಂದ ಭಿನ್ನರಾದೆವು. ಶರೀರ ಮತ್ತು ಆತ್ಮ ಎರಡೂ ಭಿನ್ನತನ ನಡೆಯುತ್ತಾ ತಿರುಗಾಡುತ್ತಾ ಅನುಭವವಾಗಲಿ. ಹೇಗೆ ಅಭ್ಯಾಸವಾಗಿ ಬಿಡುತ್ತದೆ ಅಲ್ಲವೇ? ಆದರೆ ಈ ಅಭ್ಯಾಸ ಯಾರಿಗೆ ಆಗುವುದು? ಯಾರು ಶರೀರದ ಜೊತೆ ಅಥವಾ ಶರೀರದ ಸಂಬಂಧದಲ್ಲಿ ಏನೆಲ್ಲ ಮಾತುಗಳಿವೆ, ಶರೀರದ ಪ್ರಪಂಚದಲ್ಲಿ ಸಂಬಂಧ ಅಥವಾ ಅನೇಕ ವಸ್ತುಗಳಿವೆಯೋ ಅದರಿಂದ ಭಿನ್ನರಾಗಿ ಯಾವುದೇ ಆಕರ್ಷಣೆ ಇಲ್ಲವೆಂದಾಗ ಭಿನ್ನರಾಗಲು ಸಾಧ್ಯ. ಒಂದು ವೇಳೆ ಸೂಕ್ಷ್ಮ ಸಂಕಲ್ಪದಲ್ಲಿಯೂ ಹಗುರತನವಿಲ್ಲ, ಆಕರ್ಷಣೆ ಇಲ್ಲವೆಂದಾಗ ಭಿನ್ನತನದ ಅನುಭವವಾಗಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ಈಗ ಈ ಅಭ್ಯಾಸ ಮಾಡಬೇಕು, ಸಂಪೂರ್ಣ ಭಿನ್ನತನದ ಅನುಭವ ಆಗಲಿ. ಈ ಸ್ಟೇಜ್ ಮೇಲೆ ಇರುವುದರಿಂದ ಅನ್ಯ ಆತ್ಮಗಳಿಗೂ ನಿಮ್ಮಿಂದ ಭಿನ್ನತನದ ಅನುಭವ ಆಗಲಿ. ಅದನ್ನು ಅನುಭವ ಮಾಡುವವರು ಹೇಗೆ? ಯೋಗದಲ್ಲಿ ಕುಳಿತುಕೊಳ್ಳುವ ಸಮಯ ಕೆಲವು ಆತ್ಮಗಳಿಗೆ ಅನುಭವ ಆಗುತ್ತದೆ ಅಲ್ಲವೇ? ಈ ಡ್ರಿಲ್ ಮಾಡಿಸುವವರು ಭಿನ್ನ ಸ್ಥಿತಿಯಲ್ಲಿದ್ದಾರೆ. ಇಂಥ ನಡೆಯುತ್ತಾ ತಿರುಗಾಡುತ್ತಾ ಪರಿಸ್ಥಾನದ ಸಾಕ್ಷಾತ್ಕಾರವಾಗುವುದು. ಇಲ್ಲಿ ಕುಳಿತಲ್ಲಿಯೇ ಅನೇಕ ಆತ್ಮರಿಗೆ ಯಾರೆಲ್ಲ ನಿಮ್ಮ ಸತ್ಯಯುಗಿ ಪರಿವಾರದಲ್ಲಿ ಸಮೀಪ ಬರುವರಿದ್ದಾರೆ ಅವರಿಗೆ ನಿಮ್ಮ ಪರಿಸ್ಥಾರೂಪ ಮತ್ತು ಭವಿಷ್ಯ ರಾಜ್ಯ ಪದವಿ ಎರಡೂ ಒಟ್ಟಿಗೆ ಸಾಕ್ಷಾತ್ಕಾರವಾಗಲಿ. ಹೇಗೆ ಆರಂಭದಲ್ಲಿ ಬ್ರಹ್ಮನಲ್ಲಿ ಸಂಪೂರ್ಣ ಸ್ವರೂಪ ಮತ್ತು ಶ್ರೀಕೃಷ್ಣನ ಎರಡೂ ಜೊತೆ ಜೊತೆ ಸಾಕ್ಷಾತ್ಕಾರ ಮಾಡುತ್ತಿದ್ದರು, ಹಾಗೆ ಈಗ ಅವರಿಗೆ ನಿಮ್ಮ ಡಬಲ್ ರೂಪದ ಸಾಕ್ಷಾತ್ಕಾರವಾಗುವುದು. ಹೇಗೆ ನಂಬರ್ ವಾರ್ ಈ ಭಿನ್ನ ಸ್ಟೇಜ್ನಲ್ಲಿ ಬರುತ್ತಲೇ ನಿಮಗೂ ಸಹ ಈ ಡಬಲ್ ಸಾಕ್ಷಾತ್ಕಾರವಾಗುವುದು. ಈಗ ಇದು ಪೂರ್ಣ ಅಭ್ಯಾಸ ಆಗಿಬಿಟ್ಟಿರೆ. ಇಲ್ಲಿ ಅಲ್ಲಿಂದ ಇದೇ ಸಮಾಚಾರ ಬರಲು ಆರಂಭವಾಗಿ ಬಿಡುವುದು. ಹೇಗೆ ಆರಂಭದಲ್ಲಿ ಮನೆಯಲ್ಲಿ ಕುಳಿತಲ್ಲೇ ಅನೇಕ ಸಮೀಪ ಬರುವಂಥ ಆತ್ಮರಿಗೆ ಸಾಕ್ಷಾತ್ಕಾರವಾಯಿತಲ್ವೇ, ಹಾಗೆ ಈಗಲೂ ಸಹ ಸಾಕ್ಷಾತ್ಕಾರವಾಗುವುದು. ಇಲ್ಲಿ ಕುಳಿತಿದ್ದರೂ ಬೇಹದ್ದಿನಲ್ಲಿ ನಿಮ್ಮ ಸೂಕ್ಷ್ಮ ಸ್ವರೂಪವು ಹೇಗೆ ಸೇವೆ ಮಾಡುವುದು?
ಸೂಕ್ಷ್ಮ ಸ್ವರೂಪವು ಸೇವೆ ಮಾಡುವುದು. ಸಾಕಾರದಲ್ಲಿ ಎಲ್ಲರೂ ಉದಾಹರಣೆಯಂತೂ ನೋಡಿದ್ದೀರಿ. ಎಲ್ಲ ಮಾತುಗಳು ನಂಬರ್ವಾರ್ ಡ್ರಾಮಾ ಅನುಸಾರವಾಗಬೇಕು. ಎಷ್ಟೆಷ್ಟು ಸ್ವಯಂ ಆಕಾರಿ ಪರಿಸ್ಥಿತಿಯ ಸ್ವರೂಪದಲ್ಲಿ ಇರುವಿರಿ, ಅಷ್ಟು ನಿಮ್ಮ ಫರಿಷ್ಠಾ ರೂಪ ಸರ್ವಿಸ್ ಮಾಡುವುದು. ಆತ್ಮಕ್ಕೆ ಇಡೀ ವಿಶ್ವವನ್ನು ಚಕ್ಕರ್ ಚಕ್ರ ಹಾಕಲು ಎಷ್ಟು ಸಮಯ ಹಿಡಿಸುತ್ತದೆ? ಈಗ ನಿಮ್ಮ ಸೂಕ್ಷ್ಮ ಸ್ವರೂಪವೂ ಸಹ ಸರ್ವಿಸ್ ಮಾಡುವುದು, ಆದರೆ ಈ ಭಿನ್ನ ಸ್ಥಿತಿಯಲ್ಲಿ ಇರುವಿರಿ. ಸ್ವಯಂ ಫರಿಷ್ಠಾ ರೂಪದಲ್ಲಿ ಸ್ಥಿತರಾಗುವರು. ಆರಂಭದಲ್ಲಿಯೂ ಎಲ್ಲವೂ ಸಾಕ್ಷಾತ್ಕಾರವಾಗುತ್ತದೆ. ಫರಿಷ್ಠಾ ರೂಪದಲ್ಲಿ ಸಂಪೂರ್ಣ ಸ್ಟೇಜ್ ಮತ್ತು ಪುರುಷಾರ್ಥಿ ಸ್ಥಿತಿ ಎರಡೂ ಬೇರೆ ಬೇರೆ ಸಾಕ್ಷಾತ್ಕಾರವಾಗುತ್ತಿತ್ತು. ಹೇಗೆ ಸಾಕಾರ ಬ್ರಹ್ಮ ಮತ್ತು ಸಂಪೂರ್ಣ ಬ್ರಹ್ಮರವರ ಬೇರೆ ಬೇರೆ ಅಲಂಕಾರವಾಗುತ್ತಿತ್ತು, ಹಾಗೆಯೇ ಅನನ್ಯ ಮಕ್ಕಳ ಸಾಕ್ಷಾತ್ಕಾರವೂ ಆಗುವುದು. ಹಂಗಾಮವಾದಾಗ ಸಾಕಾರ ಶರೀರದ ಮೂಲಕ ಏನು ಮಾಡಲು ಸಾಧ್ಯವಿಲ್ಲ ಮತ್ತು ಪ್ರಭಾವ ಈ ಸರ್ವಿಸಿನಿಂದ ಆಗುವುದು. ಹೇಗೆ ಆರಂಭದಲ್ಲಿಯೂ ಸಾಕ್ಷಾತ್ಕಾರದಿಂದಲೇ ಪ್ರಭಾವ ಆಯಿತಲ್ಲವೇ? ಪರೋಕ್ಷ ಅಪರೋಕ್ಷ ಅನುಭವ ಪ್ರಭಾವ ಬೀರಿತು. ಹಾಗೆಯೇ ಅಂತ್ಯದಲ್ಲಿಯೇ ಇದೇ ಸರ್ವಿಸ್ ಆಗುವುದಿದೆ. ತಮ್ಮ ಸಂಪೂರ್ಣ ಸ್ವರೂಪದ ಸಾಕ್ಷಾತ್ಕಾರ ತಮಗೆ ಆಗುತ್ತದೆ. ಈಗ ಶಕ್ತಿಯರನ್ನು ಕರೆಯುವುದು ಶುರುವಾಯಿತು. ಈಗ ಪರಮಾತ್ಮನನ್ನು ಕಡಿಮೆ ಕರೆಯುತ್ತಾರೆ. ಶಕ್ತಿಯರ ಕರೆ ತೀವ್ರಗತಿಯಿಂದ ಶುರುವಾಗಿದೆ. ಇಂಥ ಅಭ್ಯಾಸವನ್ನು ಮಧ್ಯ ಮಧ್ಯದಲ್ಲಿ ಮಾಡಬೇಕು. ಅಭ್ಯಾಸವಾದಾಗ ಬಹಳ ಆನಂದ ಅನುಭವವಾಗುತ್ತದೆ. ಒಂದು ಸೆಕೆಂಡ್ನಲ್ಲಿ ಆತ್ಮ ಶರೀರದಿಂದ ಭಿನ್ನವಾಗಿ ಬಿಡುತ್ತದೆ. ಅಭ್ಯಾಸವಾಗಿ ಬಿಡುವುದು. ಈಗ ಇದೇ ಪುರುಷಾರ್ಥವನ್ನು ಮಾಡಬೇಕು. ವರ್ತಮಾನ ಸಮಯ ಮನನ ಶಕ್ತಿಯಿಂದ ಆತ್ಮನಲ್ಲಿ ಸರ್ವಶಕ್ತಿಗಳನ್ನು ತುಂಬುವ ಅವಶ್ಯಕತೆ ಇದೆ. ಆಗ ಮಗ್ನ ಅವಸ್ಥೆ ಇರುವುದು ಮತ್ತು ವಿಘ್ನ ದೂರವಾಗುವುದು. ವಿಘ್ನಗಳ ಅಲೆಗಳು ಬಂದಾಗ ಆತ್ಮೀಯತೆಯ ಫೋರ್ಸ್ ಕಡಿಮೆಯಾಗಿ ಬಿಡುತ್ತದೆ. ವರ್ತಮಾನ ಸಮಯ ತೀವ್ರ ಶಿವರಾತ್ರಿಯ ಸರ್ವಿಸ್ಗಿಂತ ಮೊದಲು ಸ್ವಯಂನಲ್ಲಿ ಶಕ್ತಿ ತುಂಬುವ ಫೋರ್ಸ್ ಬೇಕಾಗಿದೆ. ಯೋಗದ ಪ್ರೋಗ್ರಾಂಗಳನ್ನು ಇಡುತ್ತೀರಿ, ಆದರೆ ಯೋಗದ ಮೂಲಕ ಶಕ್ತಿಗಳ ಅನುಭವ ಮಾಡುವುದು ಮಾಡಿಸುವುದು. ಈಗ ಇಂಥ ಕ್ಲಾಸ್ಗಳ ಅವಶ್ಯಕತೆ ಇದೆ. ಪ್ರಾಕ್ಟಿಕಲ್ ತಮ್ಮ ಬಲದ ಆಧಾರದಿಂದ ಅನ್ಯರಿಗೆ ಬಲ ಕೊಡಬೇಕಾಗಿದೆ. ಕೇವಲ ಹೊರಗಡೆಯ ಸರ್ವಿಸ್ ಪ್ಲಾನ್ ಬಗ್ಗೆ ಯೋಚಿಸಬೇಡಿ. ಸಂಪೂರ್ಣ ದೃಷ್ಟಿ ಎಲ್ಲ ಕಡೆಗೆ ಬೇಕಾಗಿದೆ. ಯಾರು ನಿಮಿತ್ತರಾಗಿದ್ದಾರೆ ಅವರ ಮೇಲೆ ಕಠಿಣ ದೃಷ್ಟಿ ಇಡಬೇಕಾಗಿದೆ. ಸಮಯ ಕೊಟ್ಟು ಬಲಹೀನತೆಗಳನ್ನು ಸಮಾಪ್ತಿ ಮಾಡಬೇಕು. ಹೇಗೆ ಸಾಕಾರ ರೂಪವನ್ನು ನೋಡಿದಿರಿ? ಯಾವುದೇ ಇಂಥ ಅಲೆಯ ಸಮಯವಿದ್ದಾಗ ದಿನ ರಾತ್ರಿ ಸಕಾಶ ಕೊಡುವ ವಿಶೇಷ ಸರ್ವಿಸ್, ವಿಶೇಷ ಪ್ಲಾನ್ ನಡೆಯುತ್ತಿತ್ತು. ನಿರ್ಬಲ ಆತ್ಮರಿಗೆ ಬಲ ತುಂಬುವ ವಿಶೇಷ ಗಮನವಿರುತ್ತಿತ್ತು. ಯಾವುದೂ ಅನೇಕ ಆತ್ಮರಿಗೆ ಅನುಭವವಾಗುತ್ತಿತ್ತು. ರಾತ್ರಿ ರಾತ್ರಿ ಸಮಯ ತೆಗೆದು ರಾತ್ರಿಯೇ ರಾತ್ರಿ ರಾತ್ರಿ ಸಮಯ ತೆಗೆದು ಆತ್ಮರಿಗೆ ಪ್ರ ಸಕಾಶ ತುಂಬುವ ಸರ್ವಿಸ್ ನಡೆಯುತ್ತಿತ್ತು. ಈಗ ವಿಶೇಷ ಸಕಾಶ ಕೊಡುವ ಸರ್ವಿಸ್ ಮಾಡಬೇಕಾಗಿದೆ. ಲೈಟ್ ಹೌಸ್ ಮೈಟ್ ಹೌಸ್ ಆಗಿ ಈ ಸೇವೆಯನ್ನು ವಿಶೇಷವಾಗಿ ಮಾಡಬೇಕು. ಆಗ ನಾಲ್ಕಾರು ಕಡೆ ಲೈಟ್ ಮೈಟಿನ ಪ್ರಭಾವ ಹರಡುವುದು. ಈಗ ಇದು ಅವಶ್ಯಕವಾಗಿದೆ. ಹೇಗೆ ಯಾರಾದರೂ ಸಾಹುಕಾರರಿದ್ದರೆ ತಮ್ಮ ಹತ್ತಿರದ ಸಂಬಂಧಿಕರಿಗೆ ಸಹಾಯ ಮಾಡಿ ಅವರನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಹಾಗೆಯೇ ವರ್ತಮಾನ ಸಮಯ ಯಾರೆಲ್ಲ ಬಲಹೀನ ಆತ್ಮರು ಸಂಬಂಧ ಸಂಪರ್ಕದಲ್ಲಿದ್ದಾರೆ ಅವರಿಗೆ ವಿಶೇಷ ಸಕಾಶ ಕೊಡಬೇಕಾಗುತ್ತದೆ. ಒಳ್ಳೆಯದು. ವರದಾನ: ಸಾವಿರಾರು ಭುಜವುಳ್ಳ ಬ್ರಹ್ಮ ತಂದೆಯ ಜೊತೆಯನ್ನು ನಿರಂತರ ಅನುಭವ ಮಾಡುವಂಥ ಸತ್ಯ ಸ್ನೇಹಿ ಭವ. ವಿವರಣೆಯಾಗಿದೆ. ವರ್ತಮಾನ ಸಮಯ ಸಾವಿರಾರು ಭುಜವುಳ್ಳ ಬ್ರಹ್ಮ ತಂದೆಯ ರೂಪದ ಪಾತ್ರ ನಡೆಯುತ್ತಿದೆ. ಹೇಗೆ ಆತ್ಮವಿಲ್ಲದೆ ಭುಜ ಏನು ಮಾಡಲು ಸಾಧ್ಯವಿಲ್ಲ, ಹಾಗೆ ಬಾಪ್ತಾದವರಿಲ್ಲದೆ ಭುಜ ರೂಪಿ ಮಕ್ಕಳು ಏನು ಮಾಡಲು ಸಾಧ್ಯವಿಲ್ಲ. ಪ್ರತಿ ಕಾರ್ಯದಲ್ಲಿ ಮೊದಲು ತಂದೆಯ ಸಹಯೋಗವಿದೆ. ಎಲ್ಲಿಯವರೆಗೆ ಸ್ಥಾಪನಾ ಪಾತ್ರವಿದೆ ಅಲ್ಲಿಯವರೆಗೆ ಬಾಪ್ದಾದ ಮಕ್ಕಳ ಪ್ರತಿ ಸಂಕಲ್ಪ ಮತ್ತು ಸೆಕೆಂಡ್ನಲ್ಲಿ ಜೊತೆ ಜೊತೆ ಇದ್ದಾರೆ. ಇದಕ್ಕಾಗಿ ಎಂದೂ ಸಹ ಸೇರ್ಪಡೆಯ ಪರದೆ ಹಾಕಿಕೊಂಡು ವಿಯೋಗಿಯಾಗಬೇಡಿ. ಪ್ರೇಮದ ಸಾಗರನ ಅಲೆಗಳಲ್ಲಿ ತಲೆಯಾಡಿ ತೇಲಾಡಿ ಗುಣಗಾನ ಮಾಡಿ, ಆದರೆ ನೋವಾಗಬಾರದು. ತಂದೆಯ ಸ್ನೇಹದ ಪ್ರತ್ಯಕ್ಷ ಸ್ವರೂಪದಲ್ಲಿ ಸೇವೆಯ ಸ್ನೇಹಿಯಾಗಿ. ಸ್ಲೋಗನ್: ಅಶರೀರ ಸ್ಥಿತಿಯ ಅನುಭವ ಹಾಗೂ ಅಥವಾ ಅಭ್ಯಾಸವೇ ನಂಬರ್ ಮುಂದೆ ಬರುವ ಆಧಾರವಾಗಿದೆ. ಅಶರೀರ ಸ್ಥಿತಿಯ ಅನುಭವ ಅಥವಾ ಅಭ್ಯಾಸವೇ ನಂಬರ್ ಮುಂದೆ ಬರುವ ಆಧಾರವಾಗಿದೆ. ತಮ್ಮ ಶಕ್ತಿಶಾಲಿ ಮನಸ್ಸಾ ಮೂಲಕ ಸಕಾಶ ಕೊಡುವ ಸೇವೆಯನ್ನು ಮಾಡ್ರಿ. ಪ್ರತಿ ಸಮಯ ಪ್ರತಿ ಆತ್ಮದ ಪ್ರತಿ ಮನಸ್ಸ ಸ್ವತಃ ಶುಭ ಭಾವನೆ ಮತ್ತು ಶುಭ ಕಾಮನೆಯ ಶುದ್ಧ ವೈಬ್ರೇಷನ್ ಅವರು ಸ್ವಯಂ ಮತ್ತು ಅನ್ಯರಿಗೂ ಅನುಭವವಾಗಲಿ. ಮನಸ್ಸಿನಿಂದ ಪ್ರತಿ ಸಮಯ ಸರ್ವ ಆತ್ಮರ ಪ್ರತಿ ಆಶೀರ್ವಾದಗಳು ಬರುತ್ತಿರಲಿ. ಮನಸ್ಸ ಸದಾ ಇದೇ ಸೇವೆಯಲ್ಲಿ ವ್ಯಸ್ತವಾಗಿರಲಿ. ಹೇಗೆ ವಾಚಾದ ಸೇವೆಯಲ್ಲಿ ವ್ಯಸ್ತವಾಗಿರುವುದು ಅನುಭವವಾಗಿ ಬಿಟ್ಟಿದ್ದೀರಿ. ಒಂದು ವೇಳೆ ಸೇವೆ ಸಿಗಲಿಲ್ಲವೆಂದರೆ ತಮ್ಮನ್ನು ಖಾಲಿ ಅನುಭವ ಮಾಡುತ್ತೀರಿ. ಹಾಗೆಯೇ ಪ್ರತಿ ಸಮಯ ವಾಣಿಯ ಜೊತೆ ಜೊತೆ ಮನಸ್ಸಾ ಸೇವೆ ಸ್ವತಃ ಆಗುತ್ತಿರಲಿ. ಓಂ ಶಾಂತಿ.